ಹಾಯ್, ನಮಸ್ತೆ, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದು ಸಂಕ್ರಾಂತಿ ಹಬ್ಬದ ಲಾಗ್ ಆಗಿದೆ. ನಾಳೆ ಹಬ್ಬ ಇದೆ ಅಂದರೆ ಹಿಂದಿನ ದಿನದ ಲಾಗ್. ಹಬ್ಬಕ್ಕೆ ಸ್ವಲ್ಪ ಸ್ವೀಟ್ ಮಾಡೋದಕ್ಕೆ ಅಂತ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೆ. ಶೇಂಗಾ ಹೋಳಿಗೆ ಮಾಡಬೇಕು ಅಂತ ಒಂದಿಷ್ಟು ಶೇಂಗಾನ ಹುರಿದು ಇಟ್ಕೊಳ್ತಾ ಇದ್ದೆ. ಚಟ್ನಿ, ಶೇಂಗಾ ಚಟ್ನಿ ಮಾಡೋದಕ್ಕೆ ಮತ್ತು ಹೋಳಿಗೆ ಮಾಡೋದಕ್ಕೆ ಅಂದ್ಬಿಟ್ಟು ಶೇಂಗಾನ ಎಲ್ಲ ಚೆನ್ನಾಗಿ ಹುರಿದು ಇಟ್ಕೊಳ್ತಾ ಇದ್ದೀನಿ. ಜೊತೆಗೆ ಚಟ್ನಿ ಪುಡಿ, ಅಗಸೆ ಇರುತ್ತಲ್ವ, ಅಗಸೆ ಚಟ್ನಿನೂ ಮಾಡ್ಕೋಬೇಕು ಅಂದ್ಬಿಟ್ಟು ಅದನ್ನು ಕೂಡ ಅಗಸೆನೂ ಸ್ವಲ್ಪ ಹುರಿದು ಇಟ್ಕೊಳ್ತೀನಿ. ಅದು ಟೇಸ್ಟ್ನೂ ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿದು, ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ವ. ಈ ಚಳಿಗಾಲದಲ್ಲಿ ಈ ಥರದ್ದು ಹುರಿದಿರೋ ಕಾಳುಗಳಿಂದ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು ಅಂದ್ಬಿಟ್ಟು ಸೊ ಇದನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ. ಜೊತೆಗೆ ಜೋಳದ ರೊಟ್ಟಿ ಮಾಡಬೇಕು ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಜೋಳದ ಹಿಟ್ಟು ಇಲ್ಲದೆ ಇರುವಾಗ ನಾನು ಹೇಗೆ ಮಾಡೋದು ಅಂದರೆ, ಮನೇಲಿ ಜೋಳ ಇರುತ್ತಲ್ವ, ಅದನ್ನು ಮಿಕ್ಸಿಯಲ್ಲಿನೇ ನಾನು ಅದನ್ನು ಪೌಡ್ರ್ ಮಾಡ್ಕೊಂಬಿಡ್ತೀನಿ. ಮಾಡಿ ಜರಡಿಗೆ ಹಿಡಿದು ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಹಿಟ್ಟು ಬರುತ್ತಲ್ಲ, ಅದನ್ನು ರೊಟ್ಟಿ ಮಾಡ್ತೀನಿ. ಮೇಲೆ ಕಾಳು ಕಾಳು ಉಳಿಯುತ್ತೆ ಸ್ವಲ್ಪ, ಅಂದರೆ ನುಚ್ಚು ಥರ, ರವೆ ಥರ. ಅದನ್ನು ಆ ಥರ ಗಂಜಿ ಎಲ್ಲ ಮಾಡ್ಕೊಳ್ಳೋಕೆ ಬರುತ್ತೆ. ಮತ್ತು ಅನ್ನ ಅಂತ ಹೇಳ್ತೀವಲ್ಲ, ಜೋಳದ ಅನ್ನ ಮಾಡಿಕೊಂಡು ಮಸಾಲೆ ಸಾಂಬಾರು ಅಥವಾ ಕೊಬ್ಬರಿ ಸಾಂಬಾರೆಲ್ಲ ಮಾಡಿಕೊಂಡು ಅದ್ರ ಜೊತೆ ತಿನ್ನೋದ್ರಿಂದ ಅಥವಾ ಮೊಸರು ಹಾಕ್ಕೊಂಡು ತಿನ್ನೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನು ಜೋಳನ ಇಲ್ಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಮಾಡ್ಕೊಳ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಎಲ್ಲ ಮಿಕ್ಸಿಯಲ್ಲಿನೇ ಮಾಡ್ಕೊಳ್ತಾ ಇದ್ದೆ. ಸಂಕ್ರಾಂತಿ ಹಬ್ಬ ಅಂದರೆ ಎಲ್ರಿಗೂ ನೆನಪಾಗೋದು ಹೊಳೆ ಸ್ನಾನ ಮಾಡೋದು. ಹೆಚ್ಚಾಗಿ ಎಲ್ಲ ಕಡೆಗೂ ಇರಲ್ಲ ಅದು ಪ್ರಾಕ್ಟೀಸು, ಒಂದೊಂದು ಕಡೆಗೆಲ್ಲ ಅದನ್ನು ಮಾಡ್ತಾರೆ. ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಹೊಳೆ ಸ್ನಾನಕ್ಕೆ ಹೋಗೋದು, ಎಲ್ಲ ಮನೆಯಲ್ಲಿ ಅಡುಗೆ ಎಲ್ಲ ಮಾಡ್ಕೊಂಡು ಹೋಗ್ಬಿಟ್ಟು ಚೆನ್ನಾಗಿ ಎಂಜಾಯ್ ಮಾಡಿ ಹೊಳೆಯಲ್ಲೆಲ್ಲ ಸ್ನಾನ ಮಾಡಿಕೊಂಡು ಅದಾದಮೇಲೆ ದೇವ್ರಿಗೆ ನೈವೇದ್ಯ ಇಟ್ಟು ಅಲ್ಲೇ ಹೊಳೆ ದಂಡೆಯಲ್ಲಿ ಕುತ್ಕೊಂಡ್ಬಿಟ್ಟು ಊಟ ಮಾಡೋದು. ಆ ಥರ ಎಲ್ಲ ಚಿಕ್ಕವರಿದ್ದಾಗ ಮೆಮೊರೀಸ್ ಇವಾಗ ನೆನಪಾಗುತ್ತೆ. ಇವಾಗ ಫುಲ್ ಬ್ಯುಸಿ ಆಗಿಬಿಟ್ಟು ಎಲ್ಲೂ ಆಚೆಗೆ ಹೋಗೋಕ್ಕಾಗಲ್ಲ. ನೀವು ಎಲ್ಲ ಯಾವ ಥರ ಸಂಕ್ರಾಂತಿ ಸೆಲೆಬ್ರೇಟ್ ಮಾಡ್ತೀರಾ ಅಂದರೆ ಮನೆಯಲ್ಲೇ ಮಾಡೋದಾ? ಪ್ರತಿ ವರ್ಷ ಚಿಕ್ಕವರಿದ್ದಾಗೆಲ್ಲ ಎಲ್ಲಿಗಾದರೂ ಔಟಿಂಗ್ ಹೋಗ್ತಾಯಿದ್ರಾ? ಆ ಥರ ಏನಾದರೂ ಇದ್ದರೆ ಹಾಗೆಯೇ ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ನಾವೆಲ್ಲ ಚಿಕ್ಕವರಿದ್ದಾಗ ಸುತ್ತಮುತ್ತಲು ಇರುವಂಥ ಹೊಳೆಗಳೆಲ್ಲ ಇರ್ತಿತ್ತಲ್ವ, ಅಲ್ಲಿಗೆ ಹೋಗ್ಬಿಡೋದು. ಬೆಳಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಳ್ಳೋದು. ಹೊಳೆಯಲ್ಲಿ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಫುಲ್ಲು ಚಳಿ ಇರುತ್ತೆ, ಆದರೂ ಕೂಡ ಅದೊಂಥರ ಚೆನ್ನಾಗಿ ಅನಿಸುತ್ತಲ್ವ, ಆ ಥರ ಮಾಡಿಕೊಂಡು ಊಟ ಎಲ್ಲ ಮಾಡಿ ಬರ್ತಾಯಿದ್ವಿ. ಅದಾದಮೇಲೆ ನಾನು ಇಲ್ಲಿ ಈಗ ಶೇಂಗಾ ಹೋಳಿಗೆ ಮಾಡ್ಕೊಳ್ಳೋದಕ್ಕೆ ಎಷ್ಟು ಶೇಂಗಾ ತೊಗೊಂಡಿದ್ದೀನಲ್ವ ಒಂದು ಕಪ್ಪಲ್ಲಿ ಅಳತೆ ಅಷ್ಟೇ ಈಕ್ವಲಾಗಿ ನಾನು ಬೆಲ್ಲವನ್ನು ತೊಗೊಳ್ತಾ ಇದ್ದೀನಿ. ಪೂರ್ತಿ ಒಂದು ಬೌಲ್ ತೊಗೊಂಡಿಲ್ಲ, ಅರ್ಧ ಬೌಲ್ನಷ್ಟು ಶೇಂಗಾ, ಅರ್ಧ ಬೌಲ್ನಷ್ಟು ಬೆಲ್ಲವನ್ನು ತೊಗೊಂಡಿದ್ದೀನಿ. ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ನಮ್ಮದು ಸ್ವೀಟ್ ಕಡಿಮೆ ಇರೋದ್ರಿಂದ ಅದು ಸರಿ ಹೋಗುತ್ತೆ ಅಂದ್ಬಿಟ್ಟು.
ಏನು ನೀರು ಹಾಕ್ದೇ ಫಸ್ಟ್ ಮಿಕ್ಸಿ ಮಾಡ್ಕೋಬೇಕು. ಅದರಲ್ಲೇ ಎಣ್ಣೆ ಅಂಶ ಇರುತ್ತಲ್ವ, ಅದು ಸ್ವಲ್ಪ ಈ ಥರ ಬಾಲ್ ಆಗುತ್ತೆ. ಅದಾದಮೇಲೆ ಜಸ್ಟ್ ಒಂದೇ ಒಂದು ಸ್ಪೂನಷ್ಟು ಉಗುರು ಬೆಚ್ಚಗಿನ ನೀರನ್ನ ಅಷ್ಟೇ ಹಾಕ್ಕೊಂಡು ಕಲಸ್ಬಿಟ್ರೆ ಬೆಲ್ಲ ಬೇಗ ಕರಗಿ ಆಮೇಲೆ ಅದು ನೀರು ನೀರಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಜಸ್ಟ್ ಡ್ರಾಪ್ ಡ್ರಾಪ್ನಷ್ಟು ಅಷ್ಟೇ ವಾಟ್ರ್ ಹಾಕ್ಕೊಂಡು ಚೆಕ್ ಮಾಡ್ಕೋಬೇಕು. ಇಲ್ಲ ಒಂದೇ ಸರಿಗೆ ಹ ಗಟ್ಟಿ ಇದೆ ಅಂತ ಹಾಕ್ಕೊಂಬಿಟ್ರೆ ಆಮೇಲೆ ಬ ಅದನ್ನು ಉಂಡೆ ಕಟ್ಕೊಂಡು ನಾವು ಹೋಳಿಗೆ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಒಂದು ಸ್ಪೂನಷ್ಟು ನೀರು ಸಾಕಾಗುತ್ತೆ. ಅದಾದ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಚಿಕ್ಕ ಚಿಕ್ಕದಾಗಿ ಬಾಲ್ ಮಾಡಿ ಇಟ್ಕೊಳ್ತೀನಿ ಹೋಳಿಗೆ ಮಾಡೋದಕ್ಕೆ. ಇದಕ್ಕೆ ನಾನು ಗೋಧಿ ಹಿಟ್ಟನ್ನೇ ಕಲಸಿ ಇಟ್ಕೊಂಡಿದ್ದೀನಿ ಹೋಳಿಗೆ ಮಾಡೋದಕ್ಕೆ. ಚಪ್ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾಯಿಲ್ಲ, ಗೋಧಿ ಹಿಟ್ಟನ್ನೇ ಸ್ವಲ್ಪ ಸಾಫ್ಟಾಗಿ ಕಲಸಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಸ್ವಲ್ಪ ಉದ್ಕೊಂಬಿಟ್ಟು ಅದರಲ್ಲಿ ಈ ಬಾಲ್ಗಳನ್ನ ತುಂಬಿ ಹೋಳಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವೂ ಟ್ರೈ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಬೇಯಿಸುವಾಗ ಸ್ವಲ್ಪ ಸಾಫ್ಟ್ ಅಂತ ಅನಿಸುತ್ತೆ, ಕೆಳಗೆ ತೆಗೆದು ಹಾಕಿದ ಮೇಲೆ ಆರುತ್ತಲ್ವ, ಆವಾಗ ಚೆನ್ನಾಗಿ ಬರುತ್ತೆ. ನಾವು ಇನ್ನೂ ಮೆತ್ತಗೆ ಇದೆ ಇದು ಅಂದ್ಬಿಟ್ಟು ಹಾಗೆ ಭಾಳೊತ್ತವರೆಗೂ ಅದನ್ನು ಬೇಯಿಸ್ತಾನೆ ಇದ್ದರೆ ಬೇಗ ಹೊತ್ತುಬಿಡುತ್ತೆ ಶೇಂಗಾ ಹೋಳಿಗೆ. ಹಾಗಾಗಿ ನಾರ್ಮಲ್ ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ, ಬೆಂದಿರೋ ಹಾಗೆ ಆದ ತಕ್ಷಣ ತೆಗೆದ್ರೆ ಕೆಳಗಡೆ ಆರಕ್ಕೆ ಹಾಕಿದ ತಕ್ಷಣ ಸ್ವಲ್ಪ ಹಾರ್ಡಾಗುತ್ತೆ. ಅದಾದಮೇಲೆ ಟೇಸ್ಟ್ ಚೆನ್ನಾಗಾಗುತ್ತೆ ಹಾರ್ಡಿದ್ದಾಗ. ಸೊ ಅದೇ ರೀತಿ ನಾನಿಲ್ಲಿ ಒಂದಿಷ್ಟು ಸ್ವಲ್ಪ ಸ್ವಲ್ಪ ನೈವೇದ್ಯಗೆ ಅಂದ್ಬಿಟ್ಟು ಅಷ್ಟೇ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಏನು ಮಾಡ್ಕೊಳ್ತಾ ಇಲ್ಲ. ಈ ಸಂಕ್ರಾಂತಿ ಹಬ್ಬ ಅಂದರೆ ಯೂಶ್ವಲಿ ಚಳಿಗಾಲದಲ್ಲಿ ಅಲ್ವಾ ಬರೋದು. ಸೊ ಹಾಗಾಗಿ ಎಳ್ಳು ಮತ್ತು ಶೇಂಗಾ ಇದೆಲ್ಲ ಕೊಬ್ಬರಿ ಎಲ್ಲ ಎಣ್ಣೆ ಅಂಶ ಇರುತ್ತಲ್ವ, ದೇಹದಲ್ಲಿ ಎಣ್ಣೆ ಅಂಶ ಕಡಿಮೆ ಆಗುತ್ತಲ್ವ ಚಳಿಗಾಲಕ್ಕೆ ಆಗುತ್ತೆ ಅಂದ್ಬಿಟ್ಟು ಈ ಎಲ್ಲ ಫುಡ್ನ ಹಬ್ಬಕ್ಕೆ ಈ ಹಬ್ಬಕ್ಕಂತಲೇ ತಯಾರಿ ಮಾಡೋದು. ಸೊ ಆ ಎಲ್ಲ ಥರದಲ್ಲೂ ಎಲ್ಲದೂ ಎಷ್ಟೊಂದು ವೆರೈಟಿ ಎಲ್ಲ ಮಾಡ್ತಾಯಿರ್ತಾರೆ. ಸಂಕ್ರಾಂತಿ ಹಬ್ಬ ಅಂತ ಬಂತಂದರೆ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಂದರೆ ಶೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ, ಮತ್ತು ಕೊಬ್ಬರಿಯನ್ನು ಪೀಸ್ ಮಾಡಿ ಹುರಿದು ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಅದ್ರ ಜೊತೆಲೇ ಹಾಕೋದು ಈ ಥರ. ಮತ್ತು ಎಲ್ಲ ಥರದ ಕಾಳುಗಳನ್ನು ಹುರಿದು ಚಟ್ನಿ ಮಾಡೋದು, ಈ ಥರ ಎಲ್ಲ ಸ್ಪೆಷಲ್ ತುಂಬ ವೆರೈಟೀಸ್ ಇರುತ್ತೆ. ಒಂದೊಂದು ಕಡೆ ಒಂದೊಂದು ರೀತಿ ಇರುತ್ತೆ ಪದ್ಧತಿ. ಬ್ಯಾಂಗ್ಳೂರು ಕಡೆ ಎಲ್ಲ ತೊಗೊಂಡ್ರೆ ಇಲ್ಲಿ ಅಷ್ಟು ಹಬ್ಬದ ವಾತಾವರಣ ಇರಲ್ಲ ಸಂಕ್ರಾಂತಿಲಿ. ಹಾಗೆಯೇ ಪುಂಡಿ ಸೊಪ್ಪು ಅಂತ ಬರುತ್ತೆ ಅಲ್ವಾ, ಅದನ್ನು ಎಲ್ಲ ಥರದ ಕಾಳುಗಳನ್ನ ಬೇಯಿಸಿ ಹಾಕಿಬಿಟ್ಟು ಪುಂಡಿ ಸೊಪ್ಪಿನ ಪಲ್ಯ ಮತ್ತು ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ ಇದೆಲ್ಲ, ಮತ್ತು ಮಾದಲಿ ಅಂತ ಮಾಡ್ತಾರಲ್ಲ ಮಾದಲಿ, ಅದೆಲ್ಲದು ಸಂಕ್ರಾಂತಿ ಸ್ಪೆಷಲ್ ಆಗಿರುತ್ತೆ. ಬಟ್ ನಾನು ಯಾ ಅಷ್ಟೆಲ್ಲ ಯಾವುದನ್ನು ನಾನು ರೆಡಿ ಮಾಡ್ಕೊಳ್ತಾ ಇಲ್ಲ. ಸ್ವೀಟಾಗಿ ಶೇಂಗಾ ಹೋಳಿಗೆ ಮತ್ತು ಜೋಳದ ರೊಟ್ಟಿಗೆ ಎಳ್ಳು ಹಚ್ಚಿಬಿಟ್ಟು ಜೋಳದ ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕಂಪ್ಲೀಟಾಗಿ ಶೇಂಗಾ ಹೋಳಿಗೆ ಎಲ್ಲ ಪ್ರಿಪೇರ್ ಆಯಿತು. ನೀವೂ ಶೇಂಗಾ ಹೋಳಿಗೆ ಟ್ರೈ ಮಾಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲದೂ ರೆಡಿ ಆದಾಗ ನೋಡಿ ಈ ಥರ ಕಾಣಿಸ್ತಾ ಇದೆ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡು ತಿನ್ನೋದ್ರಿಂದ ರುಚಿ ತುಂಬ ಅದ್ಭುತವಾಗಿರುತ್ತೆ. ಆರೋಗ್ಯಕರವಾದಂಥ ಮನೇಲೇ ರೆಡಿಯಾಗಿರುವಂಥ ಶೇಂಗಾ ಹೋಳಿಗೆ ರೆಡಿ ಆಯಿತು.
ಹಾಗೆಯೇ ಜೋಳದ ರೊಟ್ಟಿಯನ್ನು ಸಹ ನಾನು ಇವತ್ತೇ ಮಾಡ್ಕೊಳ್ತಾ ಇದ್ದೀನಿ. ಆ ಜೋಳದ ರೊಟ್ಟಿಗೆ ನಾನು ಎಳ್ಳು ಹಚ್ಚಿಬಿಟ್ಟು ಮಾಡ್ತಾಯಿದ್ದೀನಿ. ಅದನ್ನು ನಾನು ವಿಡಿಯೋ ಶೂಟ್ ಮಾಡಿಲ್ಲ. ರೆಸಿಪೀಸು ನಿಮಗೂ ಏನಾದರೂ ಬೇಕು ಅಂತಾದರೆ ನಾನು ನೆಕ್ಸ್ಟ್ ಲಾಗಲ್ಲಿ ರೊಟ್ಟಿದೇ ವಿಡಿಯೋನ ಸಪ್ರೇಟಾಗಿ ಮಾಡ್ತೀನಿ. ಇದು ನೆಕ್ಸ್ಟ್ ಡೇ ಎಲ್ಲ ರೆಡಿಯಾಗಿ ಹಬ್ಬದ ಮಧ್ಯಾಹ್ನ ಊಟ ನೋಡಿ ಈ ಥರ ಇತ್ತು. ಎರಡು ಥರದ ಚಟ್ನಿ, ಎರಡು ಥರದ ರೈಸು, ಚಿತ್ರಾನ್ನ, ಮೊಸರನ್ನ, ಅಗಸೆ ಚಟ್ನಿ, ಶೇಂಗಾ ಚಟ್ನಿ ಮತ್ತು ಬದನೆಕಾಯಿ ಪಲ್ಯ, ಕಾಳು ಪಲ್ಯ, ಮೆಂತ್ಯ ಸೊಪ್ಪು ಮತ್ತು ಸೌತೆಕಾಯಿ, ಜೋಳದ ರೊಟ್ಟಿ. ಇಷ್ಟು ಈ ದಿನದ ಹಬ್ಬದ ಅಡುಗೆ ಆಗಿತ್ತು. ದೇವರಿಗೆಲ್ಲ ನೈವೇದ್ಯ ಇಟ್ಟು ನಂತರ ನಾವೆಲ್ಲ ಊಟ ಮಾಡಿದ್ವಿ. ಹಾಗೆಯೇ ನಮ್ಮ ಏಂಜಲ್, ನಮ್ಮ ಮನೇಲಿರುವಂಥ ನಾಯಿ ಮರಿ ಇದೆ ಅಲ್ವಾ, ವಿಡಿಯೋದಲ್ಲಿ ತೋರಿಸಿರ್ತೀನಿ. ಅದರ ಹೆಸರು ಏಂಜಲ್. ಅದಕ್ಕೂ ಕೂಡ ಊಟವನ್ನು ಕೊಡ್ತಾ ಇದ್ವಿ. ವೇಟ್ ಮಾಡ್ತಾ ಇತ್ತು ನೋಡಿ, ಕುತ್ಕೊಂಡು ಹೆಂಗೆ ಕಾಯ್ತಾ ಇದೆ. ನಾವು ಹೇಳಿ ಆದಮೇಲೆ ಊಟ ಮಾಡುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡುತ್ತೆ ನಾವು ಹೇಳೋವರೆಗೂ. ಸೊ ವೆಯ್ಟ್ ಮಾಡ್ತಾ ಇತ್ತು. ಎಲ್ಲ ಮನೇಲಿ ಏನು ಅಡುಗೆ ಮಾಡಿತ್ತು ಎಲ್ಲ ಊಟವನ್ನು ಅದಕ್ಕೂ ಕೊಡ್ತಾ ಇದ್ವಿ. ನೀವು ನೋಡಿ ಏನೆಲ್ಲ ತಿನ್ನುತ್ತೆ, ಏನು ಇಷ್ಟಪಡುತ್ತೆ, ಏನು ಇಷ್ಟಪಡಲ್ಲ ಅಂತ.
One, two, three, ತಿನ್ನು.
ಯೂಶ್ವಲಿ ಡಾಗ್ಸ್ ಅಂದರೆ ಬರೀ ರೊಟ್ಟಿ ಮಾತ್ರ ತಿಂತಾ ಇರುತ್ತೆ, ಚಪಾತಿ ತಿನ್ನೋದನ್ನು ಕೇಳಿರ್ತೀವಿ. ಬಟ್ ನಮ್ಮ ಏಂಜಲ್ ಇದೆ ಅಲ್ವಾ, ಎಲ್ಲವನ್ನೂ ತಿನ್ನುತ್ತೆ. ನಾವೇನು ತಿಂತೀವಿ ಅದು ಎಲ್ಲವನ್ನೂ ತಿನ್ನುತ್ತೆ. ಅದು ಸ್ವೀಟ್ ಇರಲಿ, ಚಪಾತಿ ಇರಲಿ, ರೊಟ್ಟಿ ಮತ್ತು ಸೊಪ್ಪು, ಕಾಳು ಪಲ್ಯ, ಹಸಿ ತರಕಾರಿಗಳನ್ನ ಏನೇ ಕೊಟ್ಟರು ತಿಂದ್ಬಿಡುತ್ತೆ. ಸೌತೆಕಾಯಿ ತಿನ್ನುತ್ತೆ, ಬೀನ್ಸ್ ತಿನ್ನುತ್ತೆ. ಹಾಗಂತ ಎಲ್ಲ ಡಾಗ್ಸ್ಗೂ ಕೊಡೋಕ್ಕಾಗಲ್ಲ. ಕೆಲವೊಂದು ಡಾಗ್ಸ್ಗೆ ಹಸಿದು ತರಕಾರಿಗಳು ಆಗ್ಬರಲ್ಲ, ಟೆಸ್ಟ್ ಮಾಡಿಬಿಟ್ಟು ಕೊಡಬೇಕಾಗುತ್ತೆ. ಹಾಗೆ ಮನೇಲಿ ಏನಾದರೂ ಪೆಟ್ಸ್ ಇತ್ತಂದರೆ ನಮ್ಮ ಏಂಜಲ್ಗೆ ಹಸಿದು ಟೊಮ್ಯಾಟೊ, ಸೌತೆಕಾಯಿ ಎಲ್ಲ ಚಿಕ್ಕ ಮರಿ ಇದ್ದಾಗಿಂದನೇ ಅದು ತಿಂತಾಯಿತ್ತು ಅಂತ ಕೊಟ್ಟು ಅಭ್ಯಾಸ ಮಾಡಿಸಿದ್ದೀವಿ. ಹಾಗಾಗಿ ಅದಕ್ಕೆ ಫುಲ್ ರೂಢಿ ಇದೆ. ಮತ್ತು ಆ್ಯಪಲ್ ತಿನ್ನುತ್ತೆ, ಆರೆಂಜ್ ತಿನ್ನುತ್ತೆ, ಹಣ್ಣುಗಳೆಲ್ಲ ತಿನ್ನುತ್ತೆ. ಆದರೆ ದ್ರಾಕ್ಷಿ ಹಣ್ಣು, ಗ್ರೇಪ್ಸನ್ನು ಮತ್ತು ಚಾಕ್ಲೇಟನ್ನು ಯಾವುದೇ ಕಾರಣಕ್ಕೂ ಡಾಗ್ಸ್ಗೆ ಕೊಡೋ ಹಾಗಿಲ್ಲ, ಅದನ್ನು ಕೊಡಲ್ಲ ನಾವು. ಆಮೇಲೆ ಡ್ರೈ ಫ್ರೂಟ್ಸ್ನ ಎಲ್ಲದೂ ಕೊಡೋಕ್ಕಾಗಲ್ಲ, ಕೆಲವೊಂದನ್ನು ಚೆಕ್ ಮಾಡಿಬಿಟ್ಟು ಕೊಡಬೇಕು. ಇನ್ನು ಕೆಲವೊಂದನ್ನು ಫುಡ್ಡಲ್ಲಿ ಆ ಥರ ಹಾಕ್ಕೊಡೋದಿರುತ್ತೆ ಅಷ್ಟೇ. ಈ ಥರ ಇದು ಸ್ಪೆಷಲ್ ಡಾಗು. ಒಂಥರ ಹೇಗಿದೆ ಅಂದರೆ ಅದು ಡಾಗೇ ಅನಿಸಲ್ಲ, ಮನುಷ್ಯರ ಥರ ಇರುತ್ತೆ. ಪ್ರತಿ ಮಾತು ಮನುಷ್ಯರಿಗೆ, ಸಣ್ಣ ಮಗುಗಳಿಗೆ ಹೇಳಿದರೆ ಹೆಂಗೆ ಅರ್ಥ ಮಾಡ್ಕೋತಾರೆ, ಅದೇ ರೀತಿ ಎಲ್ಲ ಮಾತನ್ನು ಇದು ಅರ್ಥ ಮಾಡ್ಕೊಳ್ಳುತ್ತೆ. ಇಲ್ಲಿ ಹತ್ತು ಅಂದರೆ ಹತ್ತು ಬಿಡುತ್ತೆ, ಕುತ್ಕೊ ಅಂದರೆ ಕುತ್ಕೊಳ್ಳುತ್ತೆ, ಸರಿ ಅಂತ ಹೇಳಿದರೆ ಈ ಥರ ಜನ್ರಲಾಗಿ ನಾವೆಲ್ಲ ಮನುಷ್ಯರು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಆ ರೀತಿ ಅರ್ಥ ಮಾಡ್ಕೊಳ್ಳೋವಂಥ ವಿಚಿತ್ರವಾದಂಥ ಏಂಜಲ್ ಇದಾಗಿದೆ. ಇದಾಗಿತ್ತು ನಮ್ಮ ಮನೆಯ ಸಂಕ್ರಾಂತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಲೈಕ್ ಮಾಡ್ತೀರಾ ಪ್ಲೀಸ್. ಆಮೇಲೆ ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ಎಷ್ಟು ಜನ ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಯಾರೂ ನಿಮ್ಮ ಒಪಿನಿಯನ್ನ ಶೇರ್ ಮಾಡ್ತಾಯಿಲ್ಲ, ನನಗೆ ಗೊತ್ತಾಗ್ತಿಲ್ಲ ಇಷ್ಟ ಆಗ್ತಾಯಿದೆನಾ ಇಲ್ವಾ ಅಂತ. ಹಾಗಾಗಿ ಏನಾದರೂ ಹೇಳಿ. Thank you, thanks for watching. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.